Hi friends, welcome to my channel. ನೀವೇನಾದ್ರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ಈಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿನ್ನ ಜೊತೆ ನನ್ನ ಕತೆ ಧಾರಾವಾಹಿಯ ನಾಳಿನ ಪ್ರೋಮೋ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡೋಣ ಬನ್ನಿ. ಮೊದಲಿಗೆ ಭೂಮಿ ನಾನು ನನ್ನ ಸೈಕಲ್ ಅಲ್ಲಿ ಬರ್ತೀನಿ ಅಂತ ಹೇಳಿ ಹೋಗ್ತಾ ಇರ್ತಾಳೆ. ಅದನ್ನ ನೋಡಿ ಅಜಿತ್ ಭೂಮಿ ಜೊತೆ ಜಗಳ ಮಾಡ್ತಾ ಇರ್ತಾನೆ. ನಿಲ್ಲಿಸ್ರಪ್ಪ ನಿನ್ ಜಗಳನ, ನಿಮ್ಮಿಬ್ರು ಜಗಳ ನಿಲ್ಸೋದೇ ನಂಗೆ ದೊಡ್ಡ ಕೆಲಸ ಆಗ್ಬಿಟ್ಟಿದೆ ಅಂತ ಸತ್ಯ ಹೇಳ್ತಾ ಇರ್ತಾರೆ. ಮತ್ತೆ ಇಬ್ರು ಜಗಳ ಆಡಕ್ ಸ್ಟಾರ್ಟ್ ಮಾಡ್ತಾರೆ. ಅದನ್ನ ಸತ್ಯ ನೋಡಿ ಇಬ್ರು ಸ್ವಲ್ಪ ಸುಮ್ನೆ ಇರಪ್ಪ ಅಂತ ಹೇಳ್ತಿದಂಗೆ ಅಲ್ಲಿಗೆ ಅಂಜನಾ ಬರ್ತಾಳೆ. ಅಂಜನಾ ನೋಡಿದ ಅಜಿತ್, ಹೇ ಚಿನ್ನ, ಭೂಮಿ ಸೈಕಲ್ ಇದ್ದಿದ್ದೆ, ಅಪರೂಪಕ್ಕೆ ನಾನು ಹಿಂದೆ ಕುಂತ್ಕೊಂಡು ನನ್ನನ್ನ ತಪ್ಕೊಂಡು ಒಂದ್ ಜಾಲಿ ರೈಡ್ ಹೋಗ್ಬೋದಲ್ಲ ಅಂತ ಅಜಿತ್ ಹೇಳಿ ಅಂಜನನ್ ತೋರಿಸ್ತಾನೆ. ಅಯ್ಯೋ ನನಗೂ ಸೇಮ್ ಟು ಸೇಮ್ ಹೀಗೆ ಅನಿಸ್ತು ಸರ್, ಸಾಹೇಬ್ರೆ ನನ್ಗೂ ಹಂಗೆ ಅನಿಸ್ತು ಅಂತ ಭೂಮಿ ಹೇಳ್ತಿರ್ತಾಳೆ. ನಾವಿಬ್ರು ಮೇಡ್ ಫಾರ್ ಈಚ್ ಅದರ್ ಅಲ್ವಾ, ನನ್ಗೆ ಹೇಗ್ ಅನ್ಸುತ್ತೋ ನಿನ್ಗೂ ಹಾಗೆ ಅನ್ಸುತ್ತೆ, ಮತ್ತೆ ಸೈಕಲ್ ಹತ್ತುತ್ತಾ ಇದೆಯಾ, ನಡಿ ಹೋಗೋಣ ಅಂತ ಅಜಿತ್ ಹೇಳ್ತಾನೆ. ನಾನು ಹೆಣ್ಣುರಿ, ಗಂಡ ಅನ್ನೋ ಅಧಿಕಾರ ಎಷ್ಟೇ ಇದ್ರೂನು ಸ್ವಲ್ಪ ಮುಜುಗರ ಇದ್ದೇ ಇರುತ್ತಲ್ವಾ, ನೀವು ನನ್ನ ಕರೀಲಿ ಅಂತಾನೆ ನಾನ್ ಕಾಯ್ತಾ ಇದ್ದೆ ಅಂತ ಭೂಮಿ ಹೇಳ್ತಾಳೆ. ನನ್ ಗಾಡಿನೇ ತೇರು, ನಿನ್ ಬಾಡಿನೇ ಉತ್ಸವ ಮೂರ್ತಿ, ಬೀದ್ ಬೀದಿನಲ್ಲೂ ನಿನ್ನ ಮೆರವಣಿಗೆ ಮಾಡಿಸ್ಬಿಡ್ತೀನಿ, ಕಬ್ಬಿನ ಜ್ಯೂಸು ಎಳ್ನೀರೇ ತೀರ್ಥ, ಪಿಜ್ಜಾ ಬರ್ಗರೇ ನೈವೇದ್ಯ, ನನ್ ದೇವತೆನೆ ಕೂರ್ಸ್ಕೊಂಡೋಗೋ ಆ ಬೈಕು ತುಂಬಾನೇ ಪುಣ್ಯ ಮಾಡಿದೆ, ಬಾ ಶುರು ಮಾಡೋಣ ಅಂತೇಳಿ ಅಜಿತ್ ಭೂಮಿನ ಅಲ್ಲಿಂದ ಕರ್ಕೊಂಡ್ ಹೋಗ್ತಾನೆ. ಅದನ್ನೆಲ್ಲ ಅಲ್ಲೇ ನಿಂತಿದ್ದ ಅಂಜನಾ ನೋಡಿ ತುಂಬಾನೇ ಉರ್ಕೊಂಡು ಒಳಗಡೆ ಹೋಗ್ತಾಳೆ. ಹಾಗೇನೆ ಅಜಿತ್ ಭೂಮಿ ಇಬ್ರು ಬೈಕಲ್ಲಿ ಹೋಗ್ತಾ ಇರ್ಬೇಕಾದ್ರೆ ಮಳೆ ಸ್ಟಾರ್ಟ್ ಆಗುತ್ತೆ. ಅಲ್ಲೇ ಗಾಡಿ ಒಂದ್ ಸೈಡ್ ಅಲ್ಲಿ ನಿಲ್ಸಿ ಮರದ ಕೆಳಗಡೆ ಹೋಗಿ ನಿಂತ್ಕೊಂತಾರೆ. ಸಾಹೇಬ್ರೆ ನಿಮ್ಗೆ ಮಳೆ ಅಂದ್ರೆ ತುಂಬಾ ಭಯನಾ ಅಂತ ಭೂಮಿ ಕೇಳ್ತಾಳೆ. ಯಾಕೆ ನನ್ಗೆ ಯಾಕೆ ಭಯ ಅಂತ ಅಜಿತ್ ಹೇಳ್ತಾನೆ. ಯಾಕಂದ್ರೆ ಎದ್ನೋ ಬಿದ್ನೋ ಅಂತ ಓಡ್ ಬಂದ್ರಲ್ಲ ಅದಕ್ಕೆ ಕೇಳ್ದೆ ಅಂತ ಭೂಮಿ ಹೇಳ್ತಾಳೆ. ನೋಡು ಭೂಮಿ, ಜೀವನ ಅಂದ್ಮೇಲೆ ಏಳು ಬೀಳು ಎಲ್ಲ ಕಾಮನ್, ಅರ್ಥ ಆಯ್ತಲ್ವಾ ನಿಂಗೆ ಅಂತ ಅಜಿತ್ ಹೇಳ್ತಾನೆ. ನಾನ್ ನಿಮ್ಗೆ ಸರಿಯಾಗಿ ಹೇಳಿದೀನಿ, KGF 3 hero ನೀವು ಅಂತ. ನೋಡಿ ಸಾಹೇಬ್ರೆ, ನೀವಂತೂ ನನ್ನನ್ನ ಹೀರೋಯಿನ್ ಅಂತ ಮಾತ್ರ ಕರಿಬೇಡಿ, ನಾನೇ ನನಗ್ ಮ್ಯಾಚ್ ಆಗುವಂತ ಒಂದು ಬ್ಯೂಟಿಫುಲ್ ಹೆಸರನ್ನ ನಾನು ಇಟ್ಕೋತೀನಿ ಅಂತ ಭೂಮಿ ಹೇಳ್ತಾಳೆ. ಈ ಊರ್ವಶಿ, ಈ ಮೇನಕೆ, ಈ ಮೋನಾಲಿಸಾ ಅಂತೆಲ್ಲ ಹೆಸರಿಟ್ಕೊಳಕ್ಕೆ ಯೋಚನೆ ಮಾಡ್ಬಿಟ್ಟಿಯಾ ಅಂತ ಅಜಿತ್ ಹೇಳ್ತಾನೆ. ಇನ್ನೇನು ಡ್ರಾಕುಲಾ, ಈವಿಲ್ ಡೆಡ್ ಈ ತರ ಭಯಾನಕ ಹೆಸರಿಟ್ಕೋಬೇಕಾ ಅಂತ ಭೂಮಿ ಹೇಳ್ತಾಳೆ. ಹೌದಲ್ವಾ, ಸಕ್ಕತ್ತಾಗೆ ಇದೆ, ಯಾವಾಗ ನಾಮಕರಣ ಮಾಡ್ಕೋತೀಯ ಅಂತ ಹೇಳ್ಬಿಡು, ಅವತ್ತಿಂದ ನಾನು ಹಾಗೆ ಕರಿತೀನಿ ಅಂತ ಅಜಿತ್ ಹೇಳ್ತಾನೆ. ನೋಡಿ ಸಾಹೇಬ್ರೆ ಬೇಡ, ನಂಗ್ ಬರ್ತಾರ ಕೋಪಕ್ಕೆ ಅಂತ ಭೂಮಿ ಹೇಳ್ತಾಳೆ. ಹೌದಾ, ಏನ್ ಮಾಡ್ಬಿಡ್ತೀಯಾ, ಮಣಲ್ ನಿಲ್ಲಿಸ್ಬಿಡ್ತೀಯಾ ಅಂತ ಅಜಿತ್ ಕೇಳ್ತಾನೆ. ಭೂಮಿ ಏನು ಮಾತಾಡ್ದೆ ನಿಂತಿರ್ತಾಳೆ. ಸರಿ ಹೋಗ್ಲಿ ಬಿಡು, ಈ ಮಳೆ ಬಂದ್ರೆ ಹೆಣ್ಮಕ್ಳು ಅದ್ರಲ್ಲಿ ನೆನಿಬೇಕಂತೆಲ್ಲ ಆಸೆ ಪಡ್ತಾರೆ, ನಿನಗೇನು ನೆನಿಬೇಕಂತ ಅನ್ಸಲ್ವಾ ಅಂತ ಅಜಿತ್ ಕೇಳ್ತಾನೆ. ಅಯ್ಯೋ ಸಾಹೇಬ್ರೆ, ನಂಗಂತೂ ಮಳೆ ಅಂದ್ರೆ ತುಂಬಾನೇ ಇಷ್ಟ, ಮಳೆ ಬಂದಾಗೆಲ್ಲ ನಾವ್ ಈ ತರ ಕುಣಿಬೇಕಂತ ನಂಗೂ ಆಸೆನೆ, ಆದ್ರೆ ಏನ್ ಮಾಡೋದು, ನಿಮಗ್ ಬೇರೆ ಎದೆ ಮೇಲೆ ಗಾಯ ಆಗಿ ಇವಾಗ್ಲೇ ವಾಸೆ ಆಗ್ತಾ ಇದೆ, ನಾನು ಒಬ್ಳೇ ಡ್ಯಾನ್ಸ್ ಮಾಡಿದ್ರೆ ಹುಚ್ಚಿ ಅನ್ಕೋಬಿಡ್ತಾರೆ ಅಂತ ಭೂಮಿ ಹೇಳ್ತಾಳೆ. ಸರಿ ಬಿಡು ಆಯ್ತು, ಇವತ್ತೊಂದಿನ ನಾನು ನಿನ್ ಜೊತೆ ಸೇರ್ಕೊಂಡು ಹುಚ್ಚ ಆಗ್ಬಿಡ್ತೀನಿ, ಬಾ ಡ್ಯಾನ್ಸ್ ಆಡೋಣ ಅಂತೇಳಿ ಅಜಿತ್ ಭೂಮಿನ ಕರ್ಕೊಂಡೋಗಿ ಫುಲ್ ಡ್ಯಾನ್ಸ್ ಮಾಡ್ತಾ ಇರ್ತಾರೆ. ಇಬ್ರು ಖುಷಿ ಖುಷಿಯಾಗಿ ಡ್ಯಾನ್ಸ್ ಮಾಡ್ತಾ ಇರ್ತಾರೆ. ಆದ್ರೆ ಇದೆಲ್ಲ ನಿಜ ಆಗಿರಲ್ಲ, ಅಂಜನಾ ಕಾಣಿರೋ ಕನ್ಸಾಗಿರುತ್ತೆ. ಯಾಕ ಅಂಜನಾ ಏನಾಯ್ತು, ಯಾಕೆ ಕುಕ್ಕೊಂಡೆ ಅಂತ ಅಜ್ಜಿ ಕೇಳ್ತಾರೆ. ಕನ್ಸಜ್ಜಿ, ಅದು ಕೆಟ್ಟ ಕನ್ಸು ಅಂತ ಅಂಜನಾ ಹೇಳ್ತಾಳೆ. ಕೆಟ್ಟ ಕನ್ಸ್ನೆಲ್ಲ ಹೇಳ್ಕೋಬೇಕಂತೆ, ಹೇಳ್ಕೊಂಡ್ರೆ ಕನ್ಸಲ್ ಬಂದಿರೋ ಕೆಟ್ಟ ಘಟ್ನೆ ನಿಜ ಆಗಲ್ವಂತೆ ಅಂತ ಅಜ್ಜಿ ಹೇಳ್ತಾರೆ. ಹೌದಾ ಅಜ್ಜಿ, ಹಾಗಿದ್ರೆ ಡೆಫಿನೆಟ್ ಆಗಿ ಹೇಳ್ತೀನಿ, ಅದು ಭೂಮಿ ಮತ್ತೆ ಅಜಿತ್ ಹೊರಗಡೆ ಹೋಗಿದ್ರಲ್ಲ, ಅವರಿಬ್ರು ತುಂಬಾನೇ ಖುಷಿಯಾಗಿದ್ರು. ಅವರಿಬ್ರು ಒಬ್ರನ್ನೊಬ್ರನ್ನ ತಪ್ಕೊಂಡು ಹಾಗೆ ಡ್ಯಾನ್ಸ್ ಮಾಡ್ತಾ ಇದ್ರು ಅಂತ ಅಂಜನಾ ಹೇಳ್ತಾ ಇದಂಗೆ, ಅದನ್ನ ನಿನ್ ಕೈಲಿ ಸಹಿಸ್ಕೊಳಕ್ ಆಗ್ಲಿಲ್ವಾ? ಏನ್ ಅಂಜು, ನನ್ ಮಗ ಚೆನ್ನಾಗಿರೋದ್ನ ನಿನ್ ಕೈಲಿ ಸಹಿಸ್ಕೊಳಕ್ ಆಗ್ಲಿಲ್ವಾ ಅಂತ ಸಂಗೀತ ಕೇಳ್ತಾರೆ. ಹೇಗ್ ಸಹಿಸ್ಕೋಬೇಕತ್ತೆ? ದುಡ್ಡಿಗೋಸ್ಕರ ಬಂದಿರೋಳ ಅವಳು, ಇವತ್ತಲ್ಲ ನಾಳೆ ಅವಳು ಅಜಿತ್ನ ಬಿಟ್ಟು ಹೋಗೇ ಹೋಗ್ತಾಳೆ, ನೋಡ್ತಾ ಇರಿ ನೀವು ಅಂತ ಅಂಜು ಹೇಳ್ತಾಳೆ. ಸಂಗೀತಗೆ ತುಂಬಾನೇ ಕೋಪ ಬರುತ್ತೆ. ಮಾತಿನ ಮೇಲೆ ನಿಗಾ ಇರ್ಲಿ, ಮಾತಿನ ನೀನಲ್ದೆ ಬೇರೆ ಯಾರೇ ಆಡಿದಿದ್ರು ನಾನ್ ನಡ್ಕೊಳ್ಳೋ ರೀತಿನೇ ಬೇರೆ ಇರ್ತಾ ಇತ್ತು, ದೇವಯಾನಿ ಮುಖ ನೋಡ್ಕೊಂಡು ಸುಮ್ನೆ ಇದೀನಿ ಅಂತ ಸಂಗೀತ ಹೇಳ್ತಾರೆ. ನೆಕ್ಸ್ಟ್ ಸೀನಲ್ಲಿ ಅಜಿತ್ ಭೂಮಿನ ತಾಯಿನ ಮೀಟ್ ಮಾಡ್ಸಕ್ಕೆ ಅಂತ ಪೊಲೀಸ್ ಸ್ಟೇಷನ್ ಕರ್ಕೊಂಡ್ ಬರ್ತಾನೆ. ನೋಡ್ ಭೂಮಿ, ಇಲ್ಲಿ ಜಾಸ್ತಿ ಟೈಮ್ ಕೊಡಲ್ಲ, ಇಲ್ಲಿರೋದು 15 ನಿಮಿಷ ಅಷ್ಟೇ, ಅದೇನ್ ಮಾತಾಡ್ಬೇಕು ಬೇಗ ಹೋಗಿ ಮಾತಾಡ್ಕೊಂಡ್ ಬಂದ್ಬಿಡು ಅಂತೇಳಿ ಅಜಿತ್ ಮುಂದೆ ಹೋಗ್ತಾ ಇರ್ತಾನೆ. ಭೂಮಿ ಏನು ಮಾತಾಡ್ ಅಲ್ಲೇ ನಿಂತಿರ್ತಾಳೆ. ಏ ಏನ್ ಅಲ್ಲೇ ನಿಂತಿದ್ಯಾ, ಬಾ ಅಂತ ಹೇಳಿಲ್ವಾ ಅಂತ ಅಜಿತ್ ಹೇಳ್ತಾನೆ. ಅಲ್ಲ ರೀ, ಹೇಗ್ ಬರೋದಂತ ಯೋಚನೆ ಮಾಡ್ತಾ ಇದೀನಿ ಅಂತ ಭೂಮಿ ಕೇಳ್ತಾಳೆ. ದೇವ್ರು ಕೊಟ್ಟಿರೋ ಕಾಲ್ಗೆ ಕೀ ಕೊಡೋ ಅವಶ್ಯಕತೆ ಇಲ್ಲ, ನಡಿ ಹೋಗೋಣ ಅಂತ ಅಜಿತ್ ಹೇಳ್ತಾನೆ. ಸಮಸ್ಯೆ ಕಾಲ್ದಲ್ಲ, ಒಂದ್ ವೇಳೆ ಈ ತಾಳಿ ಬಗ್ಗೆ ಅಮ್ಮಂಗ್ ಗೊತ್ತಾದ್ರೆ, ಅಮ್ಮಂಗೋಸ್ಕರ ನಾನು ಇಂಥ ತ್ಯಾಗ ಮಾಡಿದೀನಿ ಅಂತ ಅವ್ರಿಗೆ ಗೊತ್ತಾದ್ರೆ ಅಮ್ಮ ಉಳಿಯಲ್ಲ ಸಾಹೇಬ್ರೆ ಅಂತ ಭೂಮಿ ಹೇಳ್ತಾಳೆ. ಇದಕ್ಕೆಲ್ಲ ಒಂದು ಆಪ್ಷನ್ ಇದೆ, ಈ ತಾಳಿ ಹೇಗಿದ್ರು ಒರಿಜಿನಲ್ ಅಲ್ವಲ್ಲ, ನಾನೇ ತೆಗೆದ್ಬಿಡ್ತೀನಿ ಅಂತ ಹೇಳಿ ಅಜಿತ್ ತಾಳಿ ತೆಗಿಯಕ್ಕೆ ಅಂತ ಹೋಗ್ತಾನೆ. ಅಲ್ಲಿಗೆ ನಾಳಿನ ಪ್ರೋಮೋ ಸಂಚಿಕೆ ಮುಕ್ತಾಯವಾಗಿದೆ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನೀವೇನಾದ್ರೂ ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡ್ತಾ ಇದ್ರೆ ಈಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.